ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ಶಂಕ್ರಪ್ಪವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಇವತ್ತು ಅದ್ಭುತವಾದಂಥ ಒಂದು ಗಿಡಮೂಲಿಕೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಪಿತ್ತಕೋಶದಲ್ಲಿ ಕಲ್ಲಿರುವಂಥ ವ್ಯಕ್ತಿ ಜನಗಳು ಯಾರು ಬೇಕಾದರೂ ಈ ಔಷಧಿ ಗುಣದಿಂದ ಎಳ್ನೀರಿಂದ ಗುಣಪಡಿಸ್ಕೋಬೋದು. ಹೆಂಗಪ್ಪ ಅಂದರೆ, ಏನಪ್ಪ ಇವತ್ತು ಎಳೆನೀರು ತೋರಿಸ್ತಾರೆ, ಎಳೆನೀರಲ್ಲಿ ಪಿತ್ತಕೋಶ ಹೆಂಗಪ್ಪ ನೀವು ಕಮ್ಮಿ ಮಾಡ್ಕೋಬೋದು ಅಂತ ಕೇಳ್ಬೋದು. ಇವತ್ತು ವಿಶೇಷವಾದ ಔಷಧಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಏನಪ್ಪ ಅಂದರೆ ಎಳ್ನೀರಲ್ಲಿ ಇವತ್ತು ವಿಶೇಷ ಅಂದರೆ, ಎಷ್ಟೋ ಜನ ಕೇಳ್ತಾ ಇದ್ರು, ಬೆಟ್ಟ ಶಂಕರಪ್ಪನವರೇ ನಮಗೊಂದು ಪಿತ್ತಕೋಶದಲ್ಲಿ ಕಲ್ಲಿದೆ, ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ವಾಸಿ ಆಗ್ತಾ ಇಲ್ಲ, ಆಪ್ರೇಷನ್ ಮಾಡಿಸ್ಬೇಕು ಅಂತಾರೆ. ಅಂಥವ್ರಿಗೆ ಎಳೆನೀರಲ್ಲಿ ಅದ್ಭುತವಾದಂಥ ಔಷಧಿ ಗುಣ ಐತೆ. ಎಳ್ನೀರು ಕುಡಿಬೋದು, ಆದರೆ ಎಳ್ನೀರು ಕುಡ್ದಾದ್ಮೇಲೆ ಆ ಬುಂಡೆ ಬಿಸಾಕ್ತೀವಲ್ಲ, ಆ ಬುಂಡೆನಲ್ಲೇ ಇರೋದು ನಿಮ್ಗೆ ಅದ್ಭುತವಾದಂಥ ಔಷಧಿ. ಅದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಪ್ರಕೃತಿ ನಿಯಮದಲ್ಲಿ ಎಳೆನೀರು ಅನ್ನೋದು ತುಂಬ ಶ್ರೇಷ್ಠವಾದಂಥ ಒಂದು ಎಳೆನೀರು. ಯಾಕಂದರೆ ದೇವರು ಸೃಷ್ಟಿ ಮಾಡಿರೋದು. ದೇವರಿಗೆ ಇವತ್ತು ಅಭಿಷೇಕ, ನಾವು ತೆಂಗಿನಕಾಯಿ ಹೊಡಿತೀವಿ, ಬಾಳೆಹಣ್ಣು ಕೊಡ್ತೀವಿ. ಯಾಕೆ ಗೊತ್ತಾ ಎಳ್ನೀರು ತೆಂಗಿನಕಾಯಿ ಹೊಡಿಯೋದು? ಆ ನೀರನ್ನ ಯಾರು ಮುಟ್ಟದೇ ಇರೋ ನೀರು ಅಂತ. ಇದನ್ನು ಯಾರು ಮುಟ್ಟಿರೋಕ್ಕಾಗಲ್ಲ ಒಳಗಡೆ ಇರೋ ನೀರನ್ನ. ಅದನ್ನು ದೇವರಿಗೆ ತುಂಬ ಪ್ರೀತಿ, ಅದಕ್ಕೆ ಎಳೆನೀರನ್ನ ದೇವರಿಗೆ ಅಭಿಷೇಕ ಮಾಡೋದು. ಇವತ್ತು ಅದೇ ಔಷಧಿನ ನಿಮಗೆ ಎಳೆನೀರಿಂದ ಪಿತ್ತಕೋಶದಲ್ಲಿ ಕಲ್ಲು ಹೆಂಗೆ ನೀವು ಇದು ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದನ್ನು ಕೊಚ್ತೀವಿ ಮೊದಲು. ನೋಡಿ ಸ್ನೇಹಿತರೆ, ತೋರ್ಸಪ್ಪ ಇಲ್ಲಿ. ಈ ಥರ ಗಂಜಿ ಇರೋ ಎಳ್ನೀರು, ಕಾಯಿ ಬಳ್ತಿರ್ಬಾರ್ದು, ಜಾಸ್ತಿ ಬಳ್ತಿದ್ರೆ ಆಗಲ್ಲ. ತುಂಬ ಗಂಜಿ ಎಳಸು ನೋಡಿ ಕಾಣಿಸ್ತಾ ಇರ್ಬೋದು. ಇದನ್ನ ಗಂಜಿ ಎಳ್ನೀರು ಅಂತಾರೆ. ಈ ಎಳ್ನೀರನ್ನ ಏನು ಮಾಡಬೇಕು ಅಂದರೆ, ನೀವು ಅದ್ಭುತವಾದಂಥ ಔಷಧಿ ಗುಣ ಈ ಗಂಜಿ ಎಳ್ನೀರಲ್ಲೇ ಇರೋದು. ಬಲ್ತೋಗಿದ್ರೆ ಆಗಲ್ಲ, ತುಂಬ ಎಳಸಾಗಿ ಬರೀ ನೀರು ಆಗಲ್ಲ, ಗಂಜಿ ಗಂಜಿ ಬಂದಿರಬೇಕು. ಆ ನೀರನ್ನ ನೀವು ಬೆಳಗ್ಗೆ ಎದ್ದು ಬರೀ ಒಂದ್ ಎಳ್ನೀರು ಕುಡೀರಿ ಸಾಕು, ಖಾಲಿ ಹೊಟ್ಟೆಯಲ್ಲಿ ಒಂದ್ ಎಳ್ನೀರು ಕುಡಿದ್ಬಿಟ್ಟು. ಜಾಸ್ತಿ ಇದೆ ಸ್ನೇಹಿತರೆ ಎಳ್ನೀರಲ್ಲಿ. ಇದರ ಔಷಧಿ ಗುಣ ಒಳಗಡೆ ಹೆಂಗಿದೆ ಅಂತ ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಈ ಥರ ಎಳ್ನೀರು ಕುಡ್ದಾದ್ಮೇಲೆ ಎಳ್ನೀರು ಬಂಡೆ ಇರುತ್ತಲ್ಲ, ನೀವು ಎಷ್ಟೋ ಜನ ಸಿಟಿನಲ್ಲಿ ಕುಡಿತೀರಾ, ಹಳ್ಳಿನಲ್ಲಿ ಕುಡಿತೀರಾ, ಇದ್ರೊಳಗಡೆ ಗಂಜಿ ಇರುತ್ತೆ. ಆ ಗಂಜಿನ ಮಾತ್ರ ನೀವು ತೆಗೆದು ತಿನ್ಕೋತೀರ, ಸ್ವೀಟ್ ಆಗಿರುತ್ತೆ ತಿನ್ಕೋತೀರ. ಆದರೆ ಗಂಜಿ ಮುಖ್ಯ ಅಲ್ಲ, ಇದರಲ್ಲಿ ಪಿತ್ತಕೋಶದಲ್ಲಿ ಕಲ್ಲು ಹೋಗ್ಬೇಕು ಅಂದರೆ ಒಂದು ಅದ್ಭುತವಾದ ಔಷಧಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಇಡ್ಕಪ್ಪ ಇದು ನೋಡಿ, ಎಳ್ನೀರು ಕುಡ್ದೋದ್ಮೇಲೆ ಹಿಂದ್ಗಡೆ ಭಾಗ ನೋಡಿ ಇಲ್ಲಿ ಕಾಣಿಸ್ತಾ ಐತೆ ನೋಡಿ ನಿಮಗೆ. ಹಿಂದ್ಗಡೆ ಭಾಗ ಬಂದು ತುಂಬ ಈ ಸೈಡಲ್ಲಿ ಒಂಥರ ಎಳಸಾಗಿರುತ್ತೆ ನೋಡಿ. ಇದನ್ನ ಖಂಡಿತವಾಗ್ಲೂ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಥರ ತಗೋಬೇಕು, ಎರಡು ಕಡೆನೂ ತಗೋಬೇಕು ನೋಡಿ. ಈ ಥರ ನಿಮಗೆ ಈ ಸೈಡಲ್ಲಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಇದನ್ನು ತಗೊಂಡು ಇದರಲ್ಲಿ ತುಂಬ ಅದ್ಭುತವಾದ ಹೆಂಗಪ್ಪ ಅಂದರೆ, ಎಷ್ಟೇ ಪಿತ್ತಕೋಶದಲ್ಲಿ ನಿಮ್ಗೆ ಕಳ್ಳಿರಲಿ, ಡೈಲಿ ಒಂದು ಎಳ್ನೀರು ಕುಡೀರಿ, ಹದಿನೈದು ದಿನ ಕುಡೀರಿ. ಹದಿನೈದು ದಿನ ಡೈಲಿ ಒಂದೊಂದು ಎಳ್ನೀರು ಬೆಳಗ್ಗೆ ಎದ್ದು ನೋಡಿ. ಈ ಥರ ಪೀಸು ಈ ಥರ ತೋರಿಸಿದ್ನಲ್ಲ ನಿಮಗೆ, ಈ ಥರ ಕಟ್ ಮಾಡ್ಕೋಬೇಕು ಈ ಪೀಸ್ನ. ಇದನ್ನು ತಗೊಂಡು ನೀವು ಖಾಲಿ ಹೊಟ್ಟೆಲೇ ನೋಡಿ ತಿನ್ಬೋದು ನೋಡಿ.
ತುಂಬ ಅದ್ಭುತವಾಗಿರುತ್ತೆ ನೋಡಿ. ಈ ಥರ ಇದರಲ್ಲೇ ಇರೋದು. ಇದೇನಾಗುತ್ತೆಪ್ಪ ಅಂದರೆ ಪಿತ್ತಕೋಶದಲ್ಲಿ ಎಷ್ಟೇ ಕಲ್ಲು ಎಷ್ಟೇ ಇದು ಇರಲಿ, ಒಂದೇ ಹದಿನೈದು ದಿನದೊಳಗಡೆ ನಿಮಗೆ ಸಂಪೂರ್ಣವಾಗಿ ಕರ್ಗೋಗುತ್ತೆ, ಹೊರಟೋಗುತ್ತೆ. ನಿಮಗೆ ಆಪ್ರೇಷನ್ ಬೇಡ, ಏನೂ ಬೇಡ. ಹೆಣ್ಣು ಮಕ್ಕಳಿಗೆ ಜಾಸ್ತಿ ಬರುತ್ತೆ ಪಿತ್ತಕೋಶದಲ್ಲಿ ಕಲ್ಲು. ಪಿತ್ತಕೋಶದಲ್ಲಿ ಕಲ್ಲು ಬಂತು ಅಂದರೆ ನಿಮಗೆ ಊಟ ಸೇರಲ್ಲ, ವಾಮಿಟ್ ಬಂದಾಗ ಆಗೋದು, ವಾಂತಿ ಆಗೋದು, ಈ ಥರ ಮುನ್ಸೂಚನೆಗಳಿರುತ್ತೆ. ನೀವು ಈ ಥರ ನೋಡಿ, ಇದನ್ನ ಅದ್ಭುತವಾದಂಥ ರುಚಿನೂ ಇರುತ್ತೆ. ನೀವು ಮಕ್ಳಿಗಾದ್ರೂ ಕೊಡ್ಬೋದು, ದೊಡ್ಡವರಾದ್ರೂ ಕೊಡ್ಬೋದು. ಚಿಕ್ಕ ಮಕ್ಕಳು ಅಂದರೆ ಒಂದು ವರ್ಷ ಎರಡು ವರ್ಷ ಮಕ್ಳಿಗೆ ಕೊಡಬೇಡಿ, ಐದು ವರ್ಷ ಆಗಿರೋ ಮಕ್ಕಳಿಗೆ ಕೊಡ್ಬೋದು. ಎಳ್ನೀರಿನಲ್ಲಿ ತುಂಬ ಅದ್ಭುತವಾದಂಥ ಶಕ್ತಿ. ಸ್ನೇಹಿತರೆ, ನಮ್ಮ ಕರ್ನಾಟಕ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಬೆಟ್ಟ ಶಂಕರಪ್ಪನವರು ತುಂಬ ವಿಶೇಷವಾದಂಥ ಔಷಧಿ. ಪಿತ್ತಕೋಶ ಕಲ್ಲಿರೋರು ಇದರಿಂದ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಮಾಡ್ಕೊಳ್ಳಿ ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.